ಪ್ರತಿಪಕ್ಷದವರು ವಕ್ಫ್ ಬಿಲ್ ಜಾರಿಯಾದ ಮೇಲೆ ಬಿಜೆಪಿ ಮತ್ತು ಮೋದಿ ಮೇಲೆ ಏನಂತ ವಾಗ್ದಾಳಿ ಮಾಡ್ತಾ ಇದ್ದಾರೆ? ಮೋದಿ ದೇಶನ ಇಬ್ಬಾಗ ಮಾಡೋದಕ್ಕೆ ಹೊರಟಿದ್ದಾರೆ, ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ. ಆದ್ರೆ ಯಾರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅನ್ನೋದನ್ನ ಮಾತ್ರ ಹೇಳೋದಿಲ್ಲ. ಫೈನಲ್ ಆಗಿ ಕೋರ್ಟಿಗೆ ಹೋಗೋ ವಿಚಾರ ಬಂದಾಗ ಕಾಂಗ್ರೆಸ್ ಪಕ್ಷದವರು ಸುಮ್ಮನಾಗಿದ್ದಾರೆ. ಸಮಾಜವಾದಿ ಪಕ್ಷನೂ ಸಹ ಸೈಲೆಂಟ್ ಆಗಿದೆ. ಯಾಕಂದ್ರೆ ಅವರಿಗೆ ಮನವರಿಕೆ ಆಗಿದೆ. ಈಗ ಏನ್ ಮಾಡಿದ್ರು ಅದು ಅರಣ್ಯ ರೋದನ. ಸತ್ಯಣ ಇಟ್ಕೊಂಡು ಹತ್ರೇನ್ ಬರುತ್ತೆ? ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಮುಲ್ಲಾ ಮೌಲಾನಾಗಳು ರೋಡಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ ಅಷ್ಟೇ. ಇವರೆಲ್ಲ ಏನಂತ ಧಮಕಿ ಹಾಕ್ತಾರೆ? ಯಾವ ರೀತಿ ಮೋದಿ ಸರ್ಕಾರ ಕೃಷಿ ಕಾಯ್ದೆಗಳನ್ನ ವಾಪಸ್ ಪಡೀತೋ ಅದೇ ರೀತಿ ವಕ್ಫ್ ಬಿಲ್ ಅನ್ನು ಸಹ ವಾಪಸ್ ಪಡೆಯುತ್ತೆ, ಪಡೆಯಲೇಬೇಕು ಅಂತಾರೆ. ಅವ್ರು ಹೇಳೋದು ಕೃಷಿ ಕಾನೂನುಗಳು ಸಹ ಸಂಸತ್ತಲ್ಲಿ ಪಾಸ್ ಆಗಿತ್ತು, ರಾಷ್ಟ್ರಪತಿ ಅಂಕಿತ ಬಿದ್ದ ನಂತರ ಸರ್ಕಾರ ಒತ್ತಡಕ್ಕೆ ಮಣಿದು ಯೂ ಟರ್ನ್ ತೆಗೆದುಕೊಂಡು ವಾಪಸ್ ಪಡೀತು. ಈಗಲೂ ಸಹ ಅಂತಹದ್ದೇ ಪರಿಸ್ಥಿತಿ ಇದೆ ವಕ್ಫ್ ಬಿಲ್ ನಲ್ಲಿ ಅಂತಾರೆ. ಇವರಿಗೆ ಸಾಮಾನ್ಯ ಜ್ಞಾನನೇ ಇಲ್ಲ ನೋಡಿ. ಕೃಷಿ ಕಾನೂನಿಗೂ ವಕ್ಫ್ ಬಿಲ್ಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಪ್ರಥಮ ಬಾರಿಗೆ ಮೋದಿ ಅವರು ವಿರೋಧ ಪಕ್ಷಗಳನ್ನ ಯಾವ ಪರಿಸ್ಥಿತಿಗೆ ತಂದಿಟ್ಟಿದಾರಪ್ಪ ಅಂದ್ರೆ ತಮ್ಮ ತಮ್ಮಲ್ಲೇ ಒಮ್ಮತ ಇಲ್ಲ. ಬಿಲ್ ಪರ ಮಾತಾಡಿದ್ರೆ ಮುಸ್ಲಿಮರು ನಾರಾಜಾಗ್ತಾರೆ, ಬಿಲ್ಗೆ ವಿರುದ್ಧ ಮಾತಾಡಿದ್ರೆ ಹಿಂದೂಗಳು ನಾರಾಜಾಗ್ತಾರೆ. ಅತ್ತ ದರಿ ಇತ್ತ ಪುಲಿ. ಹಾಗಾಗಿ ಅನವಶ್ಯಕವಾಗಿ ಕೈಕಾಲಾಡಿಸಿ ಶ್ರಮ ಮತ್ತು ಸಮಯನ ವ್ಯರ್ಥ ಮಾಡಿಕೊಳ್ಳೋದಕ್ಕಿಂತ ಸುಮ್ಮನಾಗಿ ಬಿಡೋದೇ ಲೇಸು ಅಂತ ಇಂಡಿ ಮೈತ್ರಿಕೂಟದ ಅಂಗಪಕ್ಷಗಳು ಮತ್ತು ಕಾಂಗ್ರೆಸ್ ನಿರ್ಧಾರ ಮಾಡಿಯಾಗಿದೆ. ಸಮಾಜವಾದಿ ಪಕ್ಷ, ಆರ್ ಜೆ ಡಿ ಪಕ್ಷ, ಮಮತಾ ಬ್ಯಾನರ್ಜಿ, ಆಮ್ ಆದ್ಮಿ ಅಂತಹ ಪ್ರಮುಖ ಇಂಡಿಯಾ ಅಂಗಪಕ್ಷಗಳು ನಾವೇನಾದ್ರೂ ರಾಹುಲ್ ಗಾಂಧಿ ಮಾತು ಕಟ್ಟಿಕೊಂಡು ಹೋರಾಟ ಮಾಡೋದಕ್ಕೆ ಮುಂದಾದ್ರೆ ಅವರು ಮುಳುಗೋದಲ್ಲದೆ ನಮ್ಮನ್ನು ಮುಳುಗಿಸಿ ಬಿಡ್ತಾರೆ ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ. ಸಂಸತ್ನ ಒಳಗೆ ವಕ್ಫ್ ಬಿಲ್ಗೆ ವಿರುದ್ಧವಾಗಿ ಯಾವೆಲ್ಲ ಹಿಂದೂ ಸಂಸದರು ವೋಟ್ ಮಾಡಿದಾರೋ ಮುಖ ಇಟ್ಕೊಂಡು ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆಗೆ ಹೋಗ್ತಾರೆ. ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡೋದ್ರಲ್ಲಿ ಹಿಂದೂ ವೋಟ್ಗಳನ್ನು ಕಳೆದುಕೊಳ್ಳುವ ಭಯ ಶುರುವಾಗಿದೆ. ಹಾಗಾಗಿ ಅಳಿದುಳಿದವರು ಏನೀಗ ರಸ್ತೆಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ ವಕ್ಫ್ ಬಿಲ್ ವಿರುದ್ಧ, ಅವರ ಜೊತೆ ಗುರುತಿಸಿಕೊಳ್ಳೋದಕ್ಕೂ ಹಿಂದೂ ಮುಂದೆ ನೋಡ್ತಾ ಇದ್ದಾರೆ. ಈಗಾಗ್ಲೇ ಅಮಿತ್ ಶಾ ನಿರ್ಧಾರ ಮಾಡಿಯಾಗಿದೆ, waqfboard ನ ಯಾವೆಲ್ಲ ಆಸ್ತಿಗಳಿದಾವೋ ಅದೆಲ್ಲವನ್ನು ಒಂದು ಡಾಟಾ ಬೇಸ್ಗೆ ಹಾಕೋದಿಕ್ಕೆ ನಿರ್ಧಾರ ಮಾಡಿದ್ದಾರೆ. ಒಟ್ಟು ಎಂಟು ಪಾಯಿಂಟ್ ಎಂಟು ಲಕ್ಷ ವಕ್ಫ್ ಪ್ರಾಪರ್ಟಿಗಳಿರೋದು. ಅದರಲ್ಲಿ ಮತ್ತೆ ಬೈಫರ್ಕೇಟ್ ಮಾಡಿ ಸುಮಾರು ಎಪ್ಪತ್ಮೂರು ಸಾವಿರದಷ್ಟು ವಕ್ಫ್ ಪ್ರಾಪರ್ಟಿಗಳು ಡಿಸ್ಪ್ಯೂಟೆಡ್ ಇದಾವೆ ಅಂತ ಗುರುತಿಸಿದ್ದಾರೆ. ಅಂದ್ರೆ ಇವೆಲ್ಲ ಕಂಡ ಕಂಡಲ್ಲಿ ಬೇಲಿ ಹಾಕಿರೋದು, ಕಬ್ಜಾ ಮಾಡಿರೋದು, ವಕ್ಫ್ದು ಅಂತ ಡಿಕ್ಲೇರ್ ಮಾಡಿರೋದು. ಬಾಬ್ರಿ ಮಸೀದಿಯನ್ನು ಸಹ ಇವರು waqfboard ನ ಸಂಪತ್ತು ಅಂತಾನೆ ತಿಳಿದುಕೊಂಡಿದ್ರು. ಅದಾದ ನಂತರ ಏನಾಯ್ತು? ಸುಪ್ರೀಂ ಕೋರ್ಟ್ ನ ಆದೇಶದನ್ವಯನೇ ಅದೇ ಸ್ಥಾನದಲ್ಲಿ ರಾಮ ಮಂದಿರ ನಿರ್ಮಾಣ ಆಯ್ತು. ಇಷ್ಟೆಲ್ಲ ಆದ್ರೂ ಜಟ್ಟಿ ನೆಲಕ್ಕೆ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅನ್ನುವಂತೆ ಈಗ ಸಂಸತ್ ಮಾಡಿರುವ ಕಾನೂನಿನ ವಿರುದ್ಧ ಸುಪ್ರೀಂ ಕೋರ್ಟ್ ಹೋಗಿದ್ದಾರೆ. ಈಗ ಅಮಿತ್ ಶಾ ಕಣ್ಣು ಆ ಎಪ್ಪತ್ಮೂರು ಸಾವಿರ ಡಿಸ್ಪ್ಯೂಟೆಡ್ ಪ್ರಾಪರ್ಟಿಗಳ ಮೇಲಿದೆ. ತಮಿಳುನಾಡಿನಲ್ಲಿ ಪೂರ್ತಿ ಗ್ರಾಮಕ್ಕೆ ಗ್ರಾಮನೇ ಕಬ್ಜಾ ಮಾಡಿಟ್ಕೊಂಡಿದ್ರು. ಸಾವಿರಾರು ಇಂಡಿವಿಜುವಲ್ ಪ್ರಾಪರ್ಟೀಸ್ ಸಹ ಕಬ್ಜಾ ಮಾಡಿಟ್ಕೊಂಡಿದ್ದಾರೆ. ಈಗಲೂ ವಕ್ಫ್ನ ಟ್ರಿಬ್ಯುನಲ್ ಇದೆ, ಆದ್ರೆ ಅದು ಹಲ್ಲು ಕಿತ್ತ ಹಾವಿನಂತಾಗಿದೆ. ಅದಕ್ಕೀಗ ಆರ್ಟಿಕಲ್ ಫಾರ್ಟಿಯ ಸಂರಕ್ಷಣೆ ಇಲ್ಲ. ಈಗ ವಕ್ಫ್ ಟ್ರಿಬ್ಯುನಲ್ ನಲ್ಲಿ ಡಿಸ್ಟ್ರಿಕ್ಟ್ ಜಡ್ಜ್ ಇರ್ತಾರೆ, ಜಾಯಿಂಟ್ ಸೆಕ್ರೆಟರಿ ಲೆವೆಲ್ ನ ಅಧಿಕಾರಿ ಇರ್ತಾರೆ. ಎರಡ್ ಸಾವಿರದ ಹದಿಮೂರಲ್ಲೇನು ಕಾಂಗ್ರೆಸ್ ಮಾಡಿತ್ತು ವಕ್ಫ್ ಬೈ ಯೂಸರ್ ಆರ್ಟಿಕಲ್ ಫಾರ್ಟಿ ಸಂರಕ್ಷಣೆ ಕೊಟ್ಟು ಟ್ರಿಬ್ಯುನಲ್ ಏನ್ ತೀರ್ಮಾನ ಮಾಡುತ್ತೋ ಅದೇ ಫೈನಲ್ಲು, ಕೋರ್ಟ್ಗೆ ಹೋಗುವಂತಿಲ್ಲ.
ಅದ್ಯಾವುದು ಇನ್ನು ಮುಂದೆ ನಡೆಯಲ್ಲ. ಅದಕ್ಕೆ ಎಳ್ಳು ನೀರು ಬಿಟ್ಟಿರೋದು ಮೋದಿ. ಈಗೇನು ಎಪ್ಪತ್ಮೂರು ಸಾವಿರದಷ್ಟು ಡಿಸ್ಪ್ಯೂಟೆಡ್ ಪ್ರಾಪರ್ಟೀಸ್ ಇದಾವೆ, ಅದರಲ್ಲಿ ಸಾಕಷ್ಟು ಕಬ್ಜಾ ಮಾಡಿಟ್ಕೊಂಡಿರೋದು. ಅದೆಲ್ಲವಕ್ಕೂ ಈಗ ಸಿವಿಲ್ ಸೂಟ್ ಹಾಕ್ತಾರೆ, ಕೋರ್ಟ್ಗೆ ದರ ದರ ಅಂತ ಎಳೆದುಕೊಂಡು ತರ್ತಾರೆ. ಐಷಾರಾಮಿ ಹೋಟೆಲ್ಗಳು, ಬಂಗ್ಲೆಗಳು, ಶಾಪಿಂಗ್ ಮಾಲ್ಗಳು, ಕಾಂಪ್ಲೆಕ್ಸ್ಗಳು, ಶಿಕ್ಷಣ ಸಂಸ್ಥೆಗಳನ್ನ ವಕ್ಫ್ ಪ್ರಾಪರ್ಟಿನಲ್ಲಿ ಅನಧಿಕೃತವಾಗಿ ಕಟ್ಟಿಕೊಂಡಿದಾರಲ್ಲ, ಅವರೆಲ್ಲರೂ ಈಗ ವಕ್ಫ್ ಬೋರ್ಡ್ಗೆ ಆಗಿರ್ತಕ್ಕಂಥ ಲಾಸ್ ಅನ್ನ ಪೈಸೆ ಪೈಸೆನೂ ಹಿಂದಿರುಗಿಸಿ ಕೊಡ್ಬೇಕಾಗತ್ತೆ. ಇಷ್ಟೆಲ್ಲ ಕಬ್ಜಾ ಮಾಡಿಟ್ಕೊಂಡಿರೋರು ಯಾರು? ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಮುಸಲ್ಮಾನ್ ನಾಯಕರು. ವಕ್ಫ್ ಪ್ರಾಪರ್ಟೀಸ್ ಅಂಡರ್ ನಲ್ಲಿ ಐದು ವಿವಿಧ ರೀತಿಯ ಪ್ರಾಪರ್ಟೀಸ್ ಬರುತ್ತೆ. ಇದರಲ್ಲಿ ಕಬರಿಸ್ತಾನ್ ಸ್ಮಶಾನ ಕೂಡ ಒಂದು. ದಿಲ್ಲಿನಲ್ಲಿರುವ ಕಬ್ರಿಸ್ತಾನ್ ಸ್ಮಶಾನ ವಿವಾದಿತವಾಗಿರೋದು ನಿಮ್ಗೆಲ್ಲ ಗೊತ್ತು. ಎಂ ಸಿ ಡಿಯ ಜಮೀನನ್ನೇ ಕಬ್ಜಾ ಮಾಡಿಟ್ಕೊಂಡು ವಕ್ಫ್ದು ವಕ್ಫ್ದು ಅಂತಾರೆ. ದಿಲ್ಲಿ ಒಂದರಲ್ಲೇ ಸಾವಿರದ ನಲವತ್ತೇಳು ವಕ್ಫ್ ಪ್ರಾಪರ್ಟಿಗಳಿದಾವೆ. ಅದರಲ್ಲಿ ಸಾಕಷ್ಟು ಡಿಸ್ಪ್ಯೂಟೆಡ್ ಇದಾವೆ. ನಿಮಗೆ ನೆನಪಿರ್ಲಿ, ಎರಡ್ ಸಾವಿರದ ಹದಿಮೂರರಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ನೂರ ಇಪ್ಪತ್ತ್ ಮೂರು ಪ್ರಾಪರ್ಟಿಗಳನ್ನ ವಕ್ಫ್ಗೆ ಗಿಫ್ಟ್ ಆಗಿ ಕೊಟ್ಟಿತ್ತು ಕಾಂಗ್ರೆಸ್ ಅಧಿಕಾರದಿಂದ ಕೆಳಗಿಳಿಯೋ ಸಮಯದಲ್ಲಿ. ಕಿರಣ್ ರಿಜಿಜು ಅವರೇ ಇದನ್ನ ಸಂಸತ್ನಲ್ಲಿ ಹೇಳಿರೋದು. ಸುಮಾರು ಒಂದು ಲಕ್ಷದ ಐವತ್ತೆರಡು ಸಾವಿರ ಕಬ್ರಿಸ್ತಾನದ ವಕ್ಫ್ ಪ್ರಾಪರ್ಟಿಗಳಿದಾವೆ. ಅದರಲ್ಲೇ ಮೂವತ್ತು ಸಾವಿರಕ್ಕೂ ಹೆಚ್ಚು ಡಿಸ್ಪ್ಯೂಟೆಡ್ ಲ್ಯಾಂಡ್. ಅದರಲ್ಲಿ ಕೆಲವೊಂದಿಷ್ಟು ಸರ್ಕಾರಕ್ಕೆ ಸೇರಿರುವಾಗಿದ್ದಾವೆ, ಇನ್ನು ಕೆಲವೊಂದಷ್ಟಕ್ಕೆ ಅಂದಾನೊಂದು ಕಾಲದ ನೋಟಿಸ್ ಅನ್ನು ಕೊಟ್ಟು ಕಬ್ಜಾ ಮಾಡಿಟ್ಕೊಂಡಿದ್ದಾರೆ. ವಕ್ಫ್ ಬಳಿ ಅಗ್ರಿಕಲ್ಚರ್ ಲ್ಯಾಂಡ್ ಸಹ ಇದೆ. ಒಂದು ಪಾಯಿಂಟ್ ಎರಡು ನಾಲ್ಕು ಲಕ್ಷ ಅಗ್ರಿಕಲ್ಚರ್ ಲ್ಯಾಂಡ್ ಇರೋದು ವಕ್ಫ್ ಬಳಿ. ಕೇರಳದ ಮುಂಬಮನ್ ಡಿಸ್ಪ್ಯೂಟ್ ನಿಮಗೆ ಗೊತ್ತಿರಬಹುದು. ತಮಿಳುನಾಡಿನಲ್ಲಿ ಮೀನುಗಾರರ ಒಂದು ಸಂಪೂರ್ಣ ಹಳ್ಳಿನೇ ನಮ್ದು ಅಂತ ಕಬ್ಜಾ ಮಾಡೋದಕ್ಕೆ ಹೊರಟಿದ್ರು. ಇವ್ರು ಹೇಳೋದೇನು, ಆಗ ನವಾಬ ಮಸೀದಿಯ ಮೇಂಟೆನೆನ್ಸ್ ಗಾಗಿ ಸಂಪೂರ್ಣ ಗ್ರಾಮವನ್ನೇ ವಕ್ಫ್ ಮಾಡಿದ್ದ ಅಂತ ಆ ಕಾಲದ ಕಾಗದ ಪತ್ರಗಳನ್ನು ತೋರಿಸ್ತಾರೆ. ಈಗ ಅದರ ವ್ಯಾಲಿಡಿಟಿನೇ ಇಲ್ಲ. ಕಬ್ರಿಸ್ತಾನ್ ಹೇಳಿದೆ, ಅಗ್ರಿಕಲ್ಚರ್ ಲ್ಯಾಂಡ್ ಹೇಳಿದೆ, ಇನ್ನ ಮಸೀದಿಗಳು ಸಹ ಇದಾವೆ. ಅದರಲ್ಲಿ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರ ಮಸೀದಿಗಳು ಬರ್ತವೆ. ಅದನ್ನ ಮ್ಯಾನೇಜ್ಮೆಂಟ್ ಮಾಡ್ತೀವಿ ಅಂತೇಳಿ ಮಸೀದಿಗಳ ಸುತ್ತಮುತ್ತ ಇರುವ ಅಂಗಡಿಗಳನ್ನ ಮಾಡ್ಕೊಂಡಿದ್ದಾರೆ. ಅದು ಇಂಥ ಮಸೀದಿಗಳು ಇರೋದಾದ್ರೂ ಎಲ್ಲಿ? ದೊಡ್ಡ ದೊಡ್ಡ ನಗರಗಳ ಪೋರ್ಷ್ ಏರಿಯಾಗಳಲ್ಲಿ. ಅಲ್ಲಿಯ ಜಮೀನಿನ ಬೆಲೆ, ಭೂಮಿಯ ಬೆಲೆ ಚಿನ್ನದ ರೇಟು. ಅವುಗಳ ರೆಂಟು ಲೀಸ್ ಕೇಳ್ಬಿಟ್ರೆ ತಲೆತಿರುಗಿ ಬಿದ್ದ್ಬಿಡ್ತೀರಾ. ಅಂತ ಏರಿಯಾಗಳಲ್ಲಿ ಕಬ್ಜಾ ಮಾಡಿಟ್ಟಿರೋದು. ಅವನ್ನೆಲ್ಲ ಬಾಡಿಗೆಗೆ ಬಿಟ್ಟು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಕಮಾಯಿ ಮಾಡ್ತಾರೆ. ಮಸೀದಿಗಳಷ್ಟೇ ಅಲ್ಲದೆ ಇನ್ನಿತರ ಪ್ರಾಪರ್ಟಿಗಳು ಇದಾವೆ. ಅವುಗಳನ್ನ ನೀವು ಅಂಗಡಿ ಮುಂಗಟ್ಟುಗಳು, ಮನೆಗಳ ರೂಪದಲ್ಲಿ ಸಹ ನೋಡಬಹುದು. ಈ ರೀತಿಯ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರ ಅಂಗಡಿಗಳ ಮೇಲೆ ಕಬ್ಜಾ ಮಾಡಿದ್ದಾರೆ. ತೊಂಬತ್ಮೂರು ಸಾವಿರ ಮನೆಗಳ ಮೇಲೆ ಕಬ್ಜಾ ಮಾಡಿದ್ದಾರೆ. ಅವೆಲ್ಲ ವಕ್ಫ್ ಪ್ರಾಪರ್ಟಿ ಅಂಡರ್ ಅಲ್ಲಿ ಬರುತ್ತೆ. ಇವೆಲ್ಲವುಗಳನ್ನು ಸರ್ವೆ ಮಾಡಲಾಗುತ್ತೆ ಒಂದೊಂದಾಗಿ. ಅದರಲ್ಲೂ ಈಗ ಸರ್ವೆ ಮಾಡಿರ್ತಕ್ಕಂತ ಎಪ್ಪತ್ಮೂರು ಸಾವಿರ ಡಿಸ್ಪ್ಯೂಟ್ ಇರ್ತಕ್ಕಂಥ ವಕ್ಫ್ ಪ್ರಾಪರ್ಟಿಗಳ ಸೀಸ್ ಆಗುತ್ತಾ? ಒಂದು ಪ್ರಾಪರ್ಟಿ ಮೇಲೆ ವಿವಾದ ಇದೆ ಅಂದ್ರೆ ಅದು ಅಷ್ಟು ಸುಲಭವಾಗಿ ಬಗೆಹರಿಯೋದಿಲ್ಲ. ಅದರ ಮೇಲೆ ವಕ್ಫ್ ಕಬ್ಜಾ ಇರುತ್ತೆ. ಅದರಿಂದ ಬರ್ತಕ್ಕಂಥ ಆದಾಯನ ಕೆಲವೇ ಕೆಲವಷ್ಟು ಬೆರಳೆಣಿಕೆಯಷ್ಟು ಮಂದಿ ತಿಂದು ತೇಗ್ತಾರೆ. ಹಾಗಾಗಿ ಈ ಎಲ್ಲಾ ಡಿಸ್ಪ್ಯೂಟ್ ಇರ್ತಕ್ಕಂಥ ಪ್ರಾಪರ್ಟಿಗಳನ್ನ ಅಟ್ಯಾಚ್ ಮಾಡಿಕೊಳ್ಳೋದಿಕ್ಕೆ ಸರ್ಕಾರ ಮುಂದಾಗ್ತಾ ಇರೋದು. ಡಿಸ್ಪ್ಯೂಟ್ ಇರ್ತಕ್ಕಂಥ ಪ್ರಾಪರ್ಟಿಗೆ ಸೀಲು ಹೊಡೆದು ಮೇಲೆ ಬರೆಯಲಾಗುತ್ತೆ ವಿವಾದಿತ ಅಂತ. ಅದರ ಮೇಲೆ ಇನ್ನು ಮುಂದೆ ವಕ್ಫ್ ಆಗಿರ್ಬೋದು, ಪ್ರಾಪರ್ಟಿಯ ಓನರ್ ಆಗಿರ್ಬೋದು, ಹಕ್ಕು ಸಾಧಿಸೋದಕ್ಕೆ ಸಾಧ್ಯ ಆಗಲ್ಲ ಅದು ಸಾಲ್ವ್ ಆಗೋವರೆಗೂ. ಈ ಹಿಂದೆಲ್ಲ ಆ ರೀತಿಯ ಪ್ರಾಪರ್ಟಿಗಳು ವಕ್ಫ್ ಕಂಟ್ರೋಲ್ ಅಲ್ಲಿ ಇರ್ತಾ ಇತ್ತು. ಆದ್ರಿಂದ ಬಾಡಿಗೆ, ಲೀಸು ತಿಂದು ತೇಗ್ತಾ ಇದ್ರು. ಆದ್ರೆ ಈಗ ಅದು ಸರ್ಕಾರದ ಸುಪರ್ದಿನಲ್ಲಿರುತ್ತೆ. ಇಷ್ಟೇ ಅಲ್ಲದೆ ಈಗೇನು ಎಂಟು ಪಾಯಿಂಟ್ ಎಂಟು ಲಕ್ಷ ವಕ್ಫ್ ಪ್ರಾಪರ್ಟೀಸ್ ಇದಾವೆ ಅಂತ ಹೇಳಲಾಗ್ತಾ ಇದೆ. ಅದೆಲ್ಲದರ ಕಾಗದ ಪತ್ರ ತೋರಿಸಿ, ದಸ್ತಾವೇಜು ತೋರಿಸಿ ಅಂತಾನು ಕೇಳಲಾಗುತ್ತೆ. ರಾಮ ಮಂದಿರ ಜಾಗದಲ್ಲಿ ಬಾಬರು ಬಾಬ್ರಿ ಮಸೀದಿ ನಿರ್ಮಾಣ ಮಾಡಿದ್ದ, ಅದಾದ ನಂತರ ವಕ್ಫ್ ಪ್ರಾಪರ್ಟಿ ಮಾಡಲಾಗಿತ್ತು. ಅದೇ ರೀತಿ ಸಾವಿರಾರು ಮಸೀದಿಗಳನ್ನ ವಕ್ಫ್ ಪ್ರಾಪರ್ಟಿ ಮಾಡಲಾಗಿದೆ. ಇಷ್ಟು ದಿವಸ ಮಸೀದಿಗಳನ್ನ ಕಬ್ಜಾ ಮಾಡಿಕೊಂಡು ಅದರ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಅಂಗಡಿಗಳನ್ನ ಹಾಕೊಂಡು ಅದರಿಂದ ಬರುವ ಬಾಡಿಗೆ, ಲೀಸ್ ನ ತಿಂದು ತೇಗ್ತಾ ಇದ್ರು. ಅದೆಲ್ಲದರ ಮೇಲೆ ಈಗ ಸರ್ಕಾರ ಕಣ್ಣಿಟ್ಟಿದೆ. ಇದು ನೋಡಿ ಅವರು ರಸ್ತೆಗಿಳಿದು ಹೋರಾಟ ಮಾಡ್ತಾ ಇರೋದಕ್ಕೆ ಅಸಲಿ ಕಾರಣ. ಇನ್ನು ಮುಂದೆ ನಮಗೆ ಮಲಾಯಿ ಸಿಗೋದಿಲ್ವಲ್ಲ ಅಂತ. ಇಷ್ಟು ದಿವಸ ನಾವು ತಿಂದು ತೇಗ್ತಾ ಇದ್ವಿ, ಇನ್ನು ಮುಂದೆ ಗೌರ್ಮೆಂಟ್ ಅದಕ್ಕೆ ಬ್ರೇಕ್ ಆಗ್ತಾ ಇದೆಯಲ್ಲ. ಇಂಥವರು ರೋಡಿಗಿಳಿದು ಶಾಂತಿ ಕದಡುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಜಾತ್ಯತೀತತೆ ಅನ್ನುವ ಡೆಫಿನೇಷನ್ ಮೋದಿ ಬಂದ ನಂತರ ಸಂಪೂರ್ಣ ಬದಲಾಗಿದೆ. ಅದಕ್ಕೆ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಬಿಜೆಪಿಗೆ ಸಾಥ್ ಕೊಟ್ಟಿರೋದು. ಇಲ್ಲದೆ ಹೋದ್ರೆ ಅವರನ್ನ ಹಿಡಿಯೋದಕ್ಕಾದ್ರೂ ಸಾಧ್ಯ ಇತ್ತ? ಆ ಕಡೆ ಉದ್ಧವ್ ಠಾಕ್ರೆ ಬಣ ಸಂಸತ್ತಿನಲ್ಲಿ ವಕ್ಫ್ಗೆ ಸಮರ್ಥನೆ ಮಾಡ್ತಾರೆ, ಸಂಸತ್ತಿನಲ್ಲಿ waqfboard ವಿರುದ್ಧವಾಗಿ ಹೋರಾಟ ಮಾಡುತ್ತೆ. ಅದೇ ಸಂಸತ್ತಿನಿಂದ ಹೊರಗಡೆ ಬಂದಾಗ ರೋಡ್ಗಿಳಿದು ಪ್ರತಿಭಟನೆ ಮಾಡಿ ಅಂದ್ರೆ ಅದೆಲ್ಲ ಮಾಡೋದಕ್ಕಾಗೋದಿಲ್ಲ, ನಮ್ಮ ಕೈಲಾದದ್ದನ್ನು ನಾವು ಮಾಡಿದೀವಿ, ಕೋರ್ಟ್ಗೆ ಹೋಗೋದು ಬಿಡೋದು ನಿಮಗೆ ಬಿಟ್ಟಿದ್ದು ಅಂತ ಕೈ ತೊಳ್ಕೊಳ್ತಾರೆ. ಪ್ರೊಟೆಸ್ಟ್ ಗಿಟೆಸ್ಟ್ ಅಂತೆಲ್ಲ ಮಾಡೋದಕ್ಕಾಗೋದಿಲ್ಲ, ನೀವು ಸುಪ್ರೀಂ ಕೋರ್ಟಿಗಾದ್ರೂ ಹೋಗಿ ಎಲ್ಲಿಗಾದ್ರೂ ಹೋಗಿ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತಾರೆ. A I A D M K ಮತ್ತು ಜಗನ್ಮೋಹನ್ ರೆಡ್ಡಿ ಅವರ Y S R C P ಸಹ ತಮ್ಮ ಸಂಸದರಿಗೆ ಆತ್ಮಸಾಕ್ಷಿ ವೋಟ್ಗಳನ್ನ ಮಾಡಿ ಅಂತ ಕರೆ ಕೊಟ್ಟಿದ್ರು. ಇದು ಮೋದಿ ಬದಲಾವಣೆ ತಂದಿರೋದು. ಇನ್ನು ಕೇರಳದಲ್ಲಂತೂ ಚರ್ಚ್ಗಳಿಂದಾನೇ ಪ್ರೆಸ್ ಕಾನ್ಫರೆನ್ಸ್ ರಿಲೀಸ್ ಆಗ್ಬಿಟ್ಟಿತ್ತು, ಮೋದಿಯ ವಕ್ಫ್ ಬಿಲ್ಗೆ ಸಪೋರ್ಟ್ ಮಾಡಬೇಕು ಕೇರಳದ ಎಲ್ಲ ಸಂಸದರು ಅಂತ. ನೆನಪಿರಲಿ, ಕೇರಳದಲ್ಲಿ ಹದಿನೆಂಟು ಪರ್ಸೆಂಟ್ ಕ್ರಿಶ್ಚಿಯನ್ ವೋಟ್ಗಳಿರೋದು. ಯಾಕಂದ್ರೆ ಈ waqfboardನವರು ಹಿಂದೂಗಳ ಪ್ರಾಪರ್ಟಿ ಮುಸ್ಲಿಂರದ್ದು, ಸಿಖ್ಖರದ್ದು, ಜೈನರದ್ದು, ಕ್ರಿಶ್ಚಿಯನ್ರದ್ದು ಅಂತ ಯಾವುದೇ ಧರ್ಮ ನೋಡೋದಿಲ್ಲ. ಸಿಕ್ಕ ಸಿಕ್ಕ ಪ್ರಾಪರ್ಟಿಗೆಲ್ಲ ಬೇಲಿ ಹಾಕಿ ಕಬ್ಜಾ ಮಾಡೋದು. ನವೀನ್ ಪಟ್ನಾಯಕ್ರು ವಿಪ್ ಜಾರಿ ಮಾಡಿದ್ರು ಸಹ ಒಡಿಶಾದಿಂದ ತಮ್ಮ ಸಂಸದರಿಗೆ ಕೊನೆಯದಾಗಿ ಅದನ್ನು ವಾಪಸ್ ಪಡೆದು ನಿಮ್ಮ ಆತ್ಮಸಾಕ್ಷಿಯ ವೋಟ್ ಕೊಡಿ ಅಂತ ಹೇಳಿದ್ರು. ಹಾಗಾಗಿ ನಾನು ಹೇಳಿದ್ದು, ಜಾತ್ಯತೀತವಾದ ಅನ್ನುವ ಬೂಟಾಟಿಕೆ ಈಗ ನಡೆಯೋದಿಲ್ಲ. ಈಗೇನಿದ್ರು ರಾಷ್ಟ್ರೀಯವಾದ, ದೇಶದ ಹಿತವನ್ನ, ದೇಶದ ಬಹುಸಂಖ್ಯಾತರ ಹಿತವನ್ನ ಯಾವ ಪಕ್ಷ ಕಾಯುತ್ತೋ ಅವರಿಗೆ ವೋಟ್ ಹಾಕೋದು ಜನ. ಇದರ ಬಗ್ಗೆ ನಿಮಗೆ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.